ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಅಜ್ಜಿ ಏನು ಜ್ಯೋತಿಷ್ಯರು ಹೇಳೋಗಿದ್ರಲ್ಲ ಆ ವಿಚಾರವನ್ನು ಅಜಿತ್ ನಿದ್ರಿಗೆ ಹೇಳಲೇಬೇಕು ಅಂತ ದಾರಿ ಕಾಯ್ತಾ ನಿಂತಿರ್ತಾರೆ. ಅದೇ ವೇಳೆಗೆ ಬಂದಂಥ ಅಜಿತ್ ಚಿನ್ನ ಚಿನ್ನ ಅಂತ ಕೂಗ್ತಾ ಬರ್ತಾನೆ. ಅದನ್ನು ಕೇಳಿದಂಥ ಅಜ್ಜಿ ತುಂಬಾ ಕೋಪಗೊಳ್ತಾಳೆ. ಯಾಕಜ್ಜಿ ಅಂತ ಅಜಿತ್ ಕೇಳಿದಾಗ, ಅಲ್ಲ ಕಣೋ, ಒಂದು ನಿಂಗೆ ಸ್ಪೀಕರ್ ಆದರೂ ಕೊಡಬೇಕು ನೀನು ಹೆಂಡತಿ ಕೂಗೋಕ್ಕೆ. ಅಯ್ಯೋ ಗುಡ್ ಐಡಿಯಾ ಕೊಟ್ಟಲ್ಲ ಅಜ್ಜಿ, ಇನ್ಮೇಲಿಂದ ಸ್ಪೀಕರ್ ಹಾಕೇ ಕೂಗ್ತೀನಿ. ಈಗ ಹಾಗೆ ಕೂಗಿದ್ರೇ ನಾಲ್ಕು ಕಿವಿ ಔಟ್ ಆಗ್ತಾ ಇದ್ದಾವೆ, ಇನ್ನು ಸ್ಪೀಕರ್ ಹಾಕಿ ಕೂಗಿದರೆ ನಾನು ನಾಲ್ಕಲ್ಲ ಎಂಟು ಕಿವಿನೂ ಔಟ್ ಆಗ್ತವೆ ಅಂತ ಕಾಮಿಡಿ ಮಾಡ್ತಾನೆ. ಆವಾಗ ಅಜ್ಜಿ, ನಿಂದು ಬರೀ ಇದೇ ಆಯಿತು ಕಣೋ, ನಾ ಹೇಳಿದ ನೀನೇನು ತಿಳ್ಕೊಳ್ಳಲ್ಲ ಅಂತ ಅವನ ಮೇಲೆ ಕೋಪ ಮಾಡಿಕೊಂಡು ಕುಂತ್ಬಿಡ್ತಾಳೆ. ಸಂಗೀತ ಅಜಿತ್ನ ಕೈಯಲ್ಲಿದ್ದಂಥ ಬ್ಯಾಗನ್ನು ತೊಗೊಂಡ್ಬಿಟ್ಟು, ಏನೋ ಸ್ವೀಟ್ ತಂದಿದೀಯಲ್ಲ, ಅಜ್ಜಿಗೇನೋ ಸ್ವೀಟು ಅಂತ ಅಂತಾಳೆ. ಆವಾಗ ಅಜಿತ, ಇಲ್ಲ ಇಲ್ಲ, ಅದು ಅಜ್ಜಿಗೆಲ್ಲ ಸ್ವೀಟು, ಇದು ನನ್ನ ಚಿನ್ನಾಗಿ ತಂದಿದ್ದೀನಿ ಅಂತ ಹೇಳ್ತಾನೆ. ಆವಾಗ ಅಜ್ಜಿ ಮತ್ತಷ್ಟು ಕೋಪ ಮಾಡ್ಕೋತಾಳೆ. ಆವಾಗ ಅಜಿತ ಹೇಳ್ತಾನೆ, ಅಲ್ಲ ಅಜ್ಜಿ, ಇದನ್ನು ತಂದಿರೋದೇ ಸ್ವೀಟ್ ನಿನಗಾಗಿ ಅಂತ ಹೇಳಿದಾಗ ರಾಮ್ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಆದರೆ ಅಜ್ಜಿ ಕೋಪ ಇನ್ನೂ ಮರದಿಲ್ಲ. ಇಲ್ಲ, ನೀನು ನನಗೆ ತಂದಿಲ್ಲ ಅದನ್ನು ಸ್ವೀಟ್ನ, ನಿನ್ನ ಹೆಂಡ್ತಿಗೆ ತಂದಿದ್ದೀಯಾ ಹೋಗು ಅಂತ ಅಜ್ಜಿ ಹೇಳಿದಾಗ, ಇಲ್ಲ ಅಜ್ಜಿ, ನಾ ತಂದಿರೋದು ನಿನಗಾಗಿ ತಂದಿದ್ದೀನಿ, ನಿನಗೋಸ್ಕರ ಅಜ್ಜಿ ಅಂತ ಅಜ್ಜಿನ ನೈಸ್ ಮಾಡ್ತಾನೆ. ಅಜ್ಜಿ ಮನಸ್ಸು ಕೂಡ ಕರಗುತ್ತೆ. ತಗೋ ಅಜ್ಜಿ ತಿನ್ನು, ನಿನಗೆ ಬರ್ಫಿ ಇಷ್ಟ ಅಂತ ಬರ್ಫಿ ತಂದಿದ್ದೀನಿ ಅಂತ ಅಜ್ಜಿಗೆ ಬರ್ಫಿನ ತಿನ್ನಿಸ್ತಾನೆ. ಅಜ್ಜಿ ತುಂಬ ಖುಷಿಯಿಂದ ತಿಂತಾ ಎಂಜಾಯ್ ಮಾಡ್ತಾಳೆ. ಆದ್ರೆ ಅಪೇಕ್ಷೆ ಮಾತ್ರ ಹೊಟ್ಟೆ ಉರ್ಕೋತಾ ಇದ್ದಾಳೆ. ಅಯ್ಯೋ, ಇವ್ರು ಈ ರೀತಿ ಅಜ್ಜಿ ಮೊಮ್ಮಗ ಒಂದಾದರೆ ನನ್ನ ಮಾತನ್ನು ಯಾರೂ ಕೇಳಲ್ಲ ಅಂತ ಈಕೆ ತುಂಬ ಪಾಪ ಅಜ್ಜಿ ಭಾಳ ದಿನಗಳ ನಂತರ ನನ್ನ ಮೊಮ್ಮಗ ಈ ಥರ ನನ್ನ ಜೊತೆ ಇದ್ದಾನೆ ಅಂತ ಅವನ ಆಲಂಗಿಸ್ಕೊಂಡು ತುಂಬಾ ಖುಷಿ ಪಡ್ತಾ ಇದ್ದಾಳೆ. ಅಜಿತ್ನು ಕೂಡ ಅಜ್ಜಿ ಅಂದರೆ ಪ್ರಾಣ, ಅವನು ಕೂಡ ತುಂಬಾ ಖುಷಿ ಪಡ್ತಾ ಇದ್ದಾನೆ. ಅದನ್ನು ನೋಡಿದಂಥ ಸಂಗೀತ, ಏನಮ್ಮ ಇಷ್ಟೊತ್ತು ಅಜಿತ್ನ ಬೈತಾ ಇದ್ದೆ, ಇವಾಗೇನು ಎಷ್ಟು ಪ್ರೀತಿ ಇದೆಯಲ್ಲ ನಿನಗೆ ಅಜಿತ್ ಮೇಗೆ ಅಂದಾಗ ಅಜ್ಜಿ, ಹೌದು, ನಾವು ಅಜ್ಜಿ ಮೊಮ್ಮಗ ಯಾವಾಗಾದರೂ ಜಗಳಾಡ್ತೀವಿ, ಯಾವಾಗಾದರೂ ಪ್ರೀತಿ ಇಂದ ಮಾತಾಡ್ತೀವಿ, ನೀನು ಸುಮ್ಮನಿರು ಸಂಗೀತ ಅಂತ ಹೇಳ್ತಾಳೆ. ಆದ್ರೆ ಅದನ್ನೆಲ್ಲ ನೋಡಿದಂಥ ಶ್ರವಣ್ ಅವರು ಅದನ್ನು ಹೇಳ್ಬಿಟ್ಟು ಅಜ್ಜಿನೂ ಹೋಗ್ತಾಳೆ. ಶ್ರವಣ್ ಅಲ್ಲೇ ಕುಂತಿರ್ತಾನೆ. ಆದ್ರೆ ಅಜಿತ ನನ್ನ ಹೆಂಡತಿ ಕರ್ಕೊಂಡು ಹೋಗ್ತಾನೆ. ಆವಾಗ ಶ್ರವಣ್ ಇದನ್ನು ಅಜ್ಜಿ ಮೊಮ್ಮಗ ತುಂಬ ಖುಷಿಯಾಗಿದ್ದಾರೆ, ಇದನ್ನು ಸ್ವಲ್ಪ ಹೊತ್ತು ಈ ಜ್ಯೋತಿಷ್ಯರ ವಿಚಾರನ ಅವನಿದ್ರಿಗೆ ಹೇಳೋದು ಬೇಡ ಅಂತ ಮಾತಾಡ್ಕೊಳ್ತಾರೆ. ಈ ಕಡೆ ಅಜ್ಜಿ ಬಂದು ಖುಷಿಯಾಗಿ ನಿಂತಿರ್ತಾಳೆ. ಅಲ್ಲಿ ಬಂದು ಈ ನಮ್ಮ ಅಪೇಕ್ಷೆ, ಏನಮ್ಮ ಮೊಮ್ಮಗ ಸ್ವೀಟ್ ಕೊಟ್ಟ ತುಂಬಾ ಖುಷಿ ಇದೆಯಲ್ಲ, ಎಲ್ಲ ಮರ್ತ್ಬಿಟ್ಟ ನೀನು, ಏನು ಹೇಳ್ತೀನಿ ಅಂದು ಏನು ಮಾಡಿದೆ ನೀನು, ಆ ಜ್ಯೋತಿಷ್ಯರು ಹೇಳ್ದಾಗೆ ಅವನು ದೂರ ಮಾಡಬೇಕು, ಆ ಸುಳ್ಳು ಜ್ಯೋತಿಷ್ಯರನ್ನ ಕರ್ಕೊಂಡು ಬಂದಿದ್ದೆ ನಾನು, ನನಗೆ ಇದನ್ನು ಮಾಡಿದಲ್ಲ ನೀನು ಅಂತ ಅಪೇಕ್ಷೆ ಅಂತಾಳೆ. ಅಲ್ಲೇ ಇದ್ದಂಥ ಮನಸ್ವಿನಿ, ಏನು ಸುಳ್ಳು ಜ್ಯೋತಿಷ್ಯರ ಅವ್ರು ಬಂದಿದ್ದು ಅಂದಾಗ, ಏ ಇಲ್ಲ ಅವರು ಸುಳ್ಳು ಜ್ಯೋತಿಷ್ಯರಲ್ಲ, ಅವರು ಅಜಿತ್ನ ಬಗ್ಗೆ ಹೇಳಿದಾರಲ್ಲ ಅದನ್ನು ಈಕೆ ಅಜ್ಜಿ ಹೇಳೋದು ಬಿಟ್ಟು ಮರ್ತ್ಬಿಟ್ಲು ಅವ ಸ್ವೀಟ್ ಕೊಟ್ಟಿದ್ದಕ್ಕೆ ಅಂತ ಹೇಳ್ತಾಳೆ. ಅವಾಗ ಅಜ್ಜಿ ಕೋಪಗೊಂಡ್ಬಿಟ್ಟು ಹೋಗು ಕರಿ ಹೋಗು, ಎಲ್ಲರನ್ನೂ ಕೂಡ ಹಾಲಿಗೆ ಸೇರಿಸೋಗು ಅಂತ ಎಲ್ಲರೂ ಕೂಡ ಹಾಲಿಗೆ ಬರೋಕೆ ಹೇಳ್ತಾರೆ. ಈ ಕಡೆ ಭೂಮಿ ಏನು ಆ ಜ್ಯೋತಿಷ್ಯರು ಬಂದು ಹೇಳೋಗಿದ್ರಲ್ಲ ಆ ವಿಚಾರವನ್ನು ಅಜಿತ್ನಿದ್ರಿಗೆ ಹೇಳಬೇಕಂತ ಒದ್ದಾಡ್ತಾ ಇದ್ದಾಳೆ. ಪಾಪ ಅಜಿತ್ ಮಾತ್ರ ಅದನ್ನು ಕೇಳಿಸ್ಕೊಳ್ತಾನೆ ಇಲ್ಲ. ಅದೇ ಟೈಮ್ಗೆ ಸತ್ಯನ ಕಾಲ್ ಮಾಡ್ತಾರೆ, ಕಾಲಲ್ಲಿ ಮಾತಾಡ್ತಾ ಇರ್ತಾರೆ. ಸತ್ಯನೂ ಕೂಡ ಅದೇ ವಿಚಾರ ಹೇಳಬೇಕಂತ ಕಾಲ್ ಮಾಡಿರ್ತಾನೆ. ಆದರೆ ಈ ಕಡೆ ನೋಡಿದ್ರೆ ಭೂಮಿನೂ ಬಿಡ್ತಾ ಇಲ್ಲ, ಆ ಕಡೆ ಸತ್ಯನೂ ಹೇಳಬೇಕಂದ್ರೆ ಅವಂಗೆ ಅಲ್ಲಿ ಟ್ರಾಫಿಕಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ಹೇಳಿ ಸತ್ಯನಾ ಅಂತ ಕೇಳಿದಾಗ, ಇಲ್ಲ ಸತ್ಯ, ನಿನಗೆ ಮನೇಲಿ ನಡೆದ ವಿಚಾರ ಗೊತ್ತಾ ಅಂತ ಕೇಳ್ತಾನೆ. ಅವ ಅಜಿತ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇರ್ತಾನೆ. ಅಪ್ಪು ಬಂದುಬಿಟ್ಟು ಅಜ್ಜಿ ಕರಿತಾ ಇದ್ದಾಳೆ ಅಂತ ಹೇಳ್ತಾಳೆ. ಹೋಗು ಬರ್ತೀನಿ ಅಂದರೆ, ಇಲ್ಲ ಇವಾಗಲೇ ಬರಬೇಕಂತ ಟೀ ಅಂಗಡಿನೂ ಕರ್ಕೊಂಡು ಬಾ ಅಂತ ಹೇಳಿ ಅಪೇಕ್ಷೆ ಹೋಗಿಬಿಡ್ತಾಳೆ. ಆದ್ರೆ ಆ ಟೀ ಅಂಗಡಿ ಅಂತ ಏನು ಭೂಮಿಗೆ ಅಂದ್ಲಲ್ಲ, ಅದಕ್ಕೆ ಅಜಿತ ತುಂಬ ಕೋಪಗೊಂಡು ಇವಳ್ದು ಇದೇ ಆಯಿತು ಅಂತ ಪಾಪ ಅಪ್ಪನ ಮ್ಯಾಗೆ ಕೋಪಗೊಳ್ತಾನೆ. ಅಜ್ಜಿ ನೋಡಿದ್ರೆ ಹಾಲಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಅಲ್ದಾಡ್ತಾ ಇದ್ದಾರೆ. ಬರಬೇಕು, ನಾನು ಅಜಿತ್ಗೆ ಈ ಸತ್ಯ ಹೇಳಬೇಕು ಅಂತ ಅಜ್ಜಿ ತುದಿಗಾಲಲ್ಲೇ ಇದ್ದಾಳೆ. ಅಜಿತ ಬರ್ತಾನೆ, ಬಂದ್ಬಿಟ್ಟು ಏನು ಅಜ್ಜಿ ಕೂಗಿದಂತಲ್ಲ ಅಂದಾಗ, ಇಲ್ಲ ಅಜಿತ, ಒಬ್ಬರು ಜ್ಯೋತಿಷಿ ಬಂದಿದ್ದರು, ಅವರು ನೀನು ಭೂಮಿ ಸ್ವಲ್ಪ ದಿನ ದೂರ ಇರಬೇಕಂತೆ, ನೀ ಹೆಂಡ್ತಿನ ಟಚ್ ಮಾಡಬಾರ್ದಂತೆ ಅಂತ ಹೇಳ್ತಾಳೆ ಅಜ್ಜಿ. ಅವಾಗ ಎಲ್ಲರೂ ಕೂಡ ಅದೇ ನೋಡ್ತಾ ಇರ್ತಾರೆ. ಅವನು ನಂಬಲ್ಲ ಅಜಿತ. ಆದ್ರೆ ರಾಮ ಮತ್ತು ಸಂಗೀತ ಇಲ್ಲ ಅದನ್ನೆಲ್ಲ ಅಸಡ್ಡೆ ಮಾಡಬಾರ್ದು ಅಂತ ಹೇಳ್ತಾರೆ. ಹೌದು ಅಜಿತ, ಅಲ್ಲಿ ಅವರು ಭವಿಷ್ಯವಾಣಿ ಗುರೂಜಿಯವ್ರ ಮಾತು ತುಂಬಾ ಸತ್ಯ ಆಗುತ್ತೆ, ನಾವು ಅದ್ರ ಪ್ರಕಾರ ನಡ್ಕೋಬೇಕಂತ ಅಪೇಕ್ಷೆ ಹೇಳ್ತಾಳೆ. ದೇವಯಾನಿನೂ ಕೂಡ ಅದನ್ನು ಅಸಡ್ಡೆ ಮಾಡಬಾರ್ದು ಕಣೋ ಅಂತ ಹೇಳ್ತಾರೆ. ಅಜ್ಜಿ ಅಂತೂ ತುಂಬಾ ಕೋಪಗೊಳ್ತಾಳೆ, ನಿನಗೋಸ್ಕರ ಹೇಳ್ತಾ ಇದ್ದೀವಿ, ಇದನ್ನ ಅರ್ಥ ಮಾಡ್ಕೋ ಅಂತ ಹೇಳಿದಾಗ ಅಜಿತ, ಏನೋ ನಾನು ದೊಡ್ಡ ಗುರುಗಳ ಮಾತು ಬಿಟ್ಟು ಯಾರ ಮಾತನ್ನು ಕೇಳಲ್ಲ ಅಜ್ಜಿ, ನೀನು ಕೂಡ ಕೇಳಬೇಡ ಅಂತ ಅಜ್ಜಿಗೆ ಹೇಳ್ತಾನೆ. ಆದರೆ ಇಲ್ಲ ಕಣೋ, ಅವ್ರು ಹೇಳಿದ್ದಾರೆ, ಏಯ್ ನಿನಗೆ ಹೇಳಿದ್ದಿಲ್ಲ ನಾನು ಅವನ್ನ ಮುಟ್ಬೇಡ ಅಂತ ಹೇಳಿದ್ರು ಕೂಡ ಮತ್ತೆ ಅಲ್ಲೇ ಹೋಗಿದೀಯ ನೀನು ಅಂತ ಭೂಮಿ ಮೇಲೆ ರೇಗ್ತಾಳೆ. ಆವಾಗ ಸಂಗೀತ, ಅಲ್ಲ ಕಣೋ, ಎಲ್ರಿಗೂ ಕೂಡ ನಿನ್ನ ಬಗ್ಗೆ ಪ್ರೀತಿ ಇದ್ದಿದ್ದಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ, ಅರ್ಥ ಮಾಡ್ಕೊರೋ ನೀನು, ಮೊಂಡ್ತನ ಬಿಡು ಅಂತ ಹೇಳ್ತಾಳೆ ಸಂಗೀತ. ಭೂಮಿನೂ ಕೂಡ ಹೌದ್ರಿ ಅತ್ತೆ ಮತ್ತು ಅಜ್ಜಿ ಹೇಳ್ದಾಗ ಕೇಳೋಣ ಅಂದಿದ್ದಕ್ಕೆ ಅಜಿತ ಭೂಮಿ ಮೇಲೇ ರೇಗ್ತಾನೆ. ಆದ್ರೆ ಅಜ್ಜಿ ಇಲ್ಲ ಕಣೋ, ನೀನು ನಾನು ಹೇಳಿದ್ದು ಕೇಳಬೇಕಂದ್ರೆ ನಾ ಈ ಮನೇಲಿ ಇರ್ತೀನಿ, ನೀ ಕೇಳಲ್ಲ ಅಂದರೆ ನಾ ಶ್ರವಣ್ ಮನೆಗೆ ಹೋಗ್ತೀನಿ ಅಂತ ಅಂಜಿಕೆ ಹಾಕ್ತಾಳೆ. ಆವಾಗ ಅಜಿತ, ಆಯಿತು ಅಜ್ಜಿ, ನಾನು ಭೂಮಿನ ಟಚ್ ಮಾಡಬಾರ್ದಲ್ವ, ಮಾಡಲ್ಲ, ಆದ್ರೆ ನಾವು ಬೇರೆ ಬೇರೆಯೇ ಇರ್ತೀವಿ ಅಂತ ಹೇಳ್ತಾನೆ. ಆವಾಗ ರಾಮವರು ಸಂಗೀತ ಸಂಗೀತ ಅಂತೂ ನಿನ್ನ ಲಗೇಜ್ ಪ್ಯಾಕ್ ಮಾಡಿಕೊಂಡು ನನ್ನ ರೂಮಿಗೆ ಬಾ ಭೂಮಿ ಅಂತ ಹೇಳ್ತಾಳೆ ಸಂಗೀತ. ಆವಾಗ ಅಜಿತ, ಅಲ್ಲಮ್ಮ ಲಗೇಜ್ ಪ್ಯಾಕ್ ಮಾಡೋದ್ರಾಗ ಏನೈತಿ, ದೂರ ಇರಬೇಕಲ್ಲ, ನಾವು ಸಂಸಾರ ಮಾಡಬಾರ್ದು, ನಾನು ಭೂಮಿನ ಟಚ್ಚೇ ಮಾಡಲ್ಲ, ನೋಡ್ಬೇಕಾರೆ ಡನ್ ಅಂತ ಹೇಳ್ತಾನೆ. ಆವಾಗ ಸಂಗೀತನೂ, ಇಲ್ಲಮ್ಮ ನನ್ನ ಮಗ ಹೇಳಿದ ಕೆಲಸ ಮಾಡೇ ಮಾಡ್ತಾನಮ್ಮ, ಅವನು ಭೂಮಿನ ಟಚ್ ಮಾಡಲ್ಲ, ದೂರ ದೂರನೇ ಇರ್ತಾರೆ ತಗೊಳಮ್ಮ ಅವರು ಅಂತ ಹೇಳ್ತಾಳೆ. ಅವಾಗ ಅಜ್ಜಿನೂ ಕೂಡ ಒಪ್ಕೋತಾಳೆ.
ಅವಾಗ ಅಜಿತ, ಅಮ್ಮ ಎಲ್ಲ ಓಕೆ ಅಲ್ಲ, ನಾನು ಸ್ವಲ್ಪ ನನ್ನ ಹೆಂಡ್ತಿನ ಕರ್ಕೊಂಡು ಲಾಂಗ್ ಡ್ರೈವ್ ಹೋಗಿ ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಆಕೆನ ಟಚ್ ಮಾಡ್ತಾ ಇರ್ತಾನೆ. ಅವಾಗ ಭೂಮಿ, ಬೇಡ ರೀ ಅಜ್ಜಿ ಅಂತ ಅಂದಾಗ ಅವನು ಕೂಡ ಕೈ ಬಿಡ್ತಾನೆ. ಬಾ ನಾನು ಮುಂದೆ ಹೋಗ್ತೀನಿ, ಹಿಂದೆ ಬಾ ಅಂತ ಹೇಳಿ ಅಜಿತ ಭೂಮಿನ ಕರ್ಕೊಂಡು ಲಾಂಗ್ ಡ್ರೈವಿಂಗ್ಗೆ ಹೋಗ್ತಾ ಇದ್ದಾನೆ. ಅಲ್ಲಿ ಹೋಗಿಬಿಟ್ಟು ಆದರೆ ಅವನ ಮನಸ್ಸಲ್ಲಿ ಕೂಡ ಭೂಮಿ ಬಗ್ಗೆ ಪ್ರೀತಿ ಉಂಟಾಗಿತ್ತು. ಆ ಎಲ್ಲ ಮಾತುಗಳನ್ನು ಭೂಮಿ ಎದುರಿಗೆ ಹೇಳ್ಕೊಳ್ತಾ ಇದ್ದಾನೆ. ಭೂಮಿ, ನಾನು ನಿನ್ನನ್ನು ಎಷ್ಟು ಅವಾಯ್ಡ್ ಮಾಡಿದರೂ ಕೂಡ ನಿನ್ನ ಮೇಲೆ ನನಗೆ ಪ್ರೀತಿ ಹುಟ್ಟೈತಿ, ನಾನು ನಿನ್ನ ಇಲ್ಲದೆ ಬದುಕಕ್ಕಾಗಲ್ಲ ಅನ್ನೋ ಲೆಕ್ಕಕ್ಕೆ ನಾನು ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ ಅಂತ ಆಕೆಗೆ I love you ಭೂಮಿ ಅಂತ ಹೇಳ್ತಾನೆ. ಮುಂದೇನಾಗುತ್ತೆ ನಾಳೆ.